ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯಿಂದ ಹೂ ಬೆಳೆ ಇರ್ಬೋದು ಕ್ಯಾಪ್ಸಿಕಂ ಇರಬಹುದು ಟೊಮಾಟ ಇರ್ಬೋದು ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಇತ್ತೀಚೆಗೆ ಸುರಿಯುತ್ತಿರುವಂತಹ ಮುಂಗಾರು ಮಳೆಯ ಆರ್ಭಟಕ್ಕೆ ರೈತರ ಬದುಕು ಇವತ್ತು ಬೀದಿಗೆ ಬೀಳಿದೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆಗಳಿಗೆ ಮಳೆ ನೀರು ಸಮರ್ಪಕವಾಗಿ ಕೆರೆಗಳಿಗೆ ಅರಿಯಲು ರಾಜಕಾಲುವೆಗಳಿಲ್ಲದೆ ಆ ರಾಜಕಾಲೆಗಳು ಒತ್ತುವರಿಯನ್ನು ತಿರುವುಗೊಳಿಸಲು ನಿರ್ಲಕ್ಷ್ಯ ಮಾಡುತ್ತಿರುವಂತಹ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯಿಂದ ಇವತ್ತು ಕೆರೆಗೆ ಸೇರಬೇಕಾದಂತಹ ಮಳೆ ನೀರು ರೈತರ ಒಂದು ಗದ್ದೆಗಳಿಗೆ ಸೇರಿ ಸಂಪೂರ್ಣವಾಗಿ ಹೂ ಬೆಳೆ ಇರ್ಬೋದು ಕ್ಯಾಪ್ಸಿಕಮ್ ಇರ್ಬೋದು ಟೊಮಾಟ ಇರ್ಬೋದು ಎಲ್ಲ ಬೆಳೆಗಳು ಒಂದು ಕಡೆ ನಾಶ ಆದರೆ ಮತ್ತೊಂದು ಕಡೆ ಕೋಲಾರ ಜಿಲ್ಲೆಗೆ ವರದಾನ ಬೇಕಾಗಿದ್ದ ಕೆ ಸಿ ವ್ಯಾಲಿಯನ್ನು ನೀರು ಆ ಕಾಲುವೆಗಳು ಸಂಪೂರ್ಣವಾಗಿ ತೇರು ಒತ್ತುವರಿ ಆಗಿರೋದ್ರಿಂದ ಆ ನೀರು ಸಹ ಕೆರೆಗಳಿಗೆ ಎರೆಯದೆ ಅದು ಸಹ ರೈತರ ಒಂದು ತೋಟಗಳಿಗೆ ಎಳೆದು ಸಂಪೂರ್ಣವಾಗಿ ಬೆಳೆ ಇವತ್ತು ನಷ್ಟವಾಗ್ತಾ ಇದೆ ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಈ ಒಂದು ಮುಂಗಾರು ಮಳೆಯಿಂದ ನಷ್ಟವಾಗಿರುವ ಈ ಒಂದು ರೈತರ ಬೆಳೆ ಸಮೀಕ್ಷೆ ಮಾಡಲು ವಿಶೇಷವಾದ ಕಂದಾಯ ತೋಟಗಾರಿಕೆ ಮತ್ತು ರೇಷ್ಮೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡುವ ಜೊತೆಗೆ ನಷ್ಟವಾಗಿರುವ ಪ್ರತಿ ಎಕರೆ ಎರಡು ಲಕ್ಷ ಪರಿಹಾರವನ್ನು ವಿತರಣೆ ಮಾಡಬೇಕು ಮತ್ತು ಕೇಸೆಯನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡುವ ಮುಖಾಂತರ ರೈತರಿಗೆ ಒಳ್ಳೆಯ ನೀರನ್ನು ಕೊಡಬೇಕು ಮತ್ತು ಎಲ್ಲ ಜಿಲ್ಲೆ ಎಲ್ಲ ಕೆರೆಗಳಿಗೂ ಕೆ ಸಿ ವಲ ನೀರನ್ನು ಹರಿಸಬೇಕಂತೇಳಿ ಈ ಮೂಲಕ ನಷ್ಟ ಬೆಳೆ ಸಮೇತ ತಹಸೀಲ್ದಾರ್ ಅವರ ಕಚೇರಿ ಮುಂದೆ ಸಾಂಕೇತಿಕವಾಗಿ ಹೋರಾಟ ಮಾಡಿ ಮನವಿಯನ್ನು ನೀಡುವ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈಗ ಮುಂಗಾರು ಮಳೆ ವಾರದಿಂದ ಬೀಳ್ತಾ ಇದೆ ಸಮರ್ಪಕ ಪ್ರತಿ ವರ್ಷ ಮುಂಗಾರು ಮಳೆ ಬರ್ತಾನೇ ಇದೆ ಮಳೆನೂ ಬರ್ತಾ ಇದೆ ರೈತರು ಬೆಳೆನೂ ಹೋಗ್ತಾ ಇದೆ ಆದರೆ ರಾಜಕಾಲಿಗಳು ಮಾತ್ರ ಯಾವುದು ಅಭಿವೃದ್ಧಿಯೂ ಮಾಡ್ತಾ ಇಲ್ಲ ತೆರವುಗೊಳಿಸ್ತಾ ಇಲ್ಲ ಒಂದು ಕಡೆ ಕೆ ಸಿ ಲಕ್ಷ್ಮೀ ಲಕ್ಷ್ಮೀಸಾಗರದಿಂದ ಅರಿಯುತ್ತಾರಂಥ ಕೆ ಸಿ ವ್ಯಾಲ್ಲು ಸಂಪೂರ್ಣವಾಗಿ ಆ ಕೆ ಒತ್ತುವರಿ ಒತ್ತುವರಿಯಾಗಿದ್ದರಿಂದ ಆ ನೀರು ಸಮರ್ಪಕ ಕೆರೆಗಳ್ಗೆ ಹೋಗ್ತಾ ಇಲ್ಲ ಚೆಕ್ ಡ್ಯಾಮ್ಗಳ್ಗು ಹೋಗ್ತಾ ಇಲ್ಲ ನೇರವಾಗಿ ರೈತರು ತೋಟಕ್ಕೆ ಹೋಗ್ತಾ ಇದೆ ಅದು ಸಮಸ್ಯೆನೂ ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ ಒಂದಿದು ಇದು ಈಗ ಹೂ ಬೆಳೆ ಹೋಗೈತೆ ಎಲ್ಲ ಹೋಗಿದೆ ಓದೋ ಓಬಿರನ್ ಕಾಯಿಲೆ ಅದು ಮಾಡಿದರೆ ಆಗೋಲ್ಲ ಇಲ್ಲ ಇವಾಗ ಒಂದು ಎಕರೆ ಹೂ ಬೆಳಿಬೇಕಾದ್ರೆ ಅತಿ ಕನಿಷ್ಠ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಇರಬೇಕು ಮಾರ್ಕೆಟಲ್ಲಿ ಐವತ್ತು ರೂಪಾಯಿ ಹೋದರೆ ಇಲ್ಲಿ ಕೆ ಸಿ ವಿಯಲ್ಲು ಮತ್ತು ಮಳೆ ನೀರಿಂದ ನೂರು ಕೋಟಿ ಇದೆ ಅದಕ್ಕೋಸ್ಕರ ಸಮರ್ಪಕವಾಗಿ ಈ ಕೂಡಲೇ ಮುಂಗಾರು ಮಳೆಯಿಂದ ನಷ್ಟವಾಗಿದ್ದ ಬೆಳೆ ಸಮೀಕ್ಷೆ ಮಾಡಲು ವಿಶೇಷ ಕಂದಾಯ ತೋಟಗಾರಿಕೆ ರೇಷ ಇದು ಕೃಷಿ ಇಲಾಖೆಯನ್ನು ತಂಡ ರಚನೆ ಮಾಡಬೇಕು ಅದ್ರ ಜೊತೆಗೆ ಏನು ಒತ್ತುವರಿ ಆಗಿದೆ ರಾಜಕಾಲುವೆಗಳು ಮುಲಾಜಿಲ್ಲದೆ ಒತ್ತುವರಿ ತಿರುಗೊಳಿಸ್ಬೇಕು ಅದು ಯಾರೇ ಬಲಾಟೆ ಆಗಲಿ ಯಾರೇ ರಾಜಕಾರಣಿ ಆಗಲಿ ಯಾರಪ್ಪನೂ ಮನೆ ಗಂಟಲ್ಲ ರಾಜಕಾಲುವೆ ಅದು ಸರ್ಕಾರದ ಗಟ್ಟು ಅದು ಕಂದಾಯ ಅಧಿಕಾರಿಗಳದ ಸೊತ್ತೋದು ಅದನ್ನು ಸಮರ್ಪಕವಾಗಿ ಅದನ್ನು ಒತ್ತುವರಿ ತೆರವುಗೊಳಿಸಬೇಕು ಅಂತೇಳಿ ಸಾಂಕೇತಿಕವಾಗಿ ನಾವು ಹೋರಾಟ ಮಾಡಿ ಕೊಡ್ತಾ ಇದ್ದೀವಿ ನೀವೇನೋ ಒಂದು ವಾರ ಒಳಗಡೆ ಸಮೀಕ್ಷೆ ಮಾಡದೆ ರೈತರಿಗೆ ಪರಿಹಾರ ಕೊಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಹಸುಗಳು ಕುರಿಗಳು ಬೆಳೆಗಳು ಹೆಚ್ಚು ಬಂದ್ ಒಳಗಡೆ ಕುತ್ಕೊಂಡ್ಬೋದು ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶಿವಸೇನೆಯವರು ರಾಜ್ಯ ಸಮಿತಿಯವರಿಂದ ತಾವು ಮನವಿಯನ್ನು ನೀಡಿದ್ದೀರಿ ಇತ್ತೀಚೆಗೆ ಬಿದ್ದಂಥ ಭಾರಿ ಮಳೆಯಿಂದ ಆಗಿರತಕ್ಕಂಥ ಅನಾಹುತಗಳನ್ನು ತಾವು ಎಳೆ ಎಳೆಯಾಗಿ ಬಿಡಿಸ ಹೇಳಿದ್ದೀರಿ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಈ ಒಂದು ತಾವು ಕೊಟ್ಟಿರುವಂತ ಮನವಿಯನ್ನ ಸಲ್ಲಿಸಲು ಪ್ರಾಮಾಣಿಕವಾಗಿ ತಾಲೂಕ್ ಕಚೇರಿಯಿಂದ ನಾವು ಮಾಡ್ಕೊಡ್ತೀವಿ ಈಗ ಆಲ್ರೆಡಿ ಈಗೆಲ್ಲ ನೀರುಗಳು ತುಂಬಿದೆ ಒತ್ತುವರಿ ಎಲ್ಲಾ ಸರ್ವೆಗಳು ಮಾಡಿದ್ದಾರೆ ನಮ್ಮ ತಾಲೂಕು ತಾಲೂಕು ಆಡಳಿತದಿಂದ ಎಲ್ಲಾ ಸರ ಕೆರೆಗಳು ಸರ್ವೆ ಮಾಡಿದ್ದಾರೆ ಕೆರೆ ನಾನು ಆಗಲ್ಲ ಕೆರೆ ಪೋಷಕ ಅದೇಗಳು ಬೇಕಲ್ಲ ಕೆಸಿ ವಲ್ಲಿ ಕೊಟ್ಟಿರೋ ಮನವಿನ ಈಗ ಸಾಹೇಬ ಮೇಡಮ್ ಗಮನಕ್ಕೆ ತಂದು ಮಾಡಿಸ್ಕೊಡ್ರೆ ನೀವು ಜವಾಬ್ದಾರಿ ಎಲ್ಲ ತಗೊಂಡಿದ್ದೀರಾ ನಮ್ಗೆ ನೀವು ಒತ್ತುವರಿ ಕಾರ್ಯಾಚರಣೆ ಹೆಂಗ್ ಮಾಡ್ತೀರ ಅಂತ ಹೇಳ್ಬೇಕು ಮಾಡ್ಸಿಕೊಟ್ಟು